ನಮ್ಮೆಲ್ರಿಗೂ ಇರಬೇಕು, ನಿಮ್ಗೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮರಿಗುದ್ದಿ ಅಜ್ಜಾರ್ ನಮ್ಮ ಹಿಂದೆ ಗುರುಗಳು ಇರ್ತಾರೆ. ಅದಕ್ಕೆ ಮತ್ತೆ ಯಾರು ಇರ್ತಾರಪ್ಪ ಅಂತಂದ್ರೆ ಅನ್ನ ಬಸವಣ್ಣನವರು ಇದ್ದಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಇವತ್ತು ಗಮನಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಸವಣ್ಣವ್ರ ಬಗ್ಗೆ ನಾವೆಲ್ಲರೂ ಕೂಡ ಬಹಳಷ್ಟು ವಿಚಾರಗಳನ್ನ ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿರಾಳೆ ಅವರು ಮಾತನಾಡಿದ್ರು. ನಮ್ಗೆಲ್ರಿಗೂ ಕೊಟ್ಟಿರ್ತಕ್ಕಂಥ ಅನ್ನ ಬಸವಣ್ಣವರು ಅನೇಕ ವಚನಗಳಿದಾವೆ. ಅನುಭವ ಮಂಟಪದಲ್ಲಿ ಸಾಕಷ್ಟು ಶರಣ ಶರಣೆಯರಿಗೆ ಕೊಟ್ಟಿರ್ತಕ್ಕಂಥ ಮಾತುಗಳು ಎಲ್ಲವನ್ನ ಒಂದೊಂದು ಶಬ್ದವನ್ನ ನಾವು ಇಲ್ಲಿ ಹೇಳ್ಬೇಕಂತಂದ್ರೆ ಒಂದೊಂದು ದಿವಸ ಕೂಡ ಸಾಲದು. ಅಂತ ಅನೇಕ ವಿಚಾರಗಳನ್ನ ಶ್ರೀಮಠದಲ್ಲಿ ಪ್ರತಿ ವರ್ಷವೂ ಕೂಡ ತಮ್ಮ ಗಮನಕ್ಕೆ ತರುವಂತ ಕೆಲಸ ಪರಮ ಪೂಜ್ಯರು ಮಾಡ್ತಾ ಬಂದಿದ್ದಾರೆ. ಇವತ್ತು ಹೇಳಿದ್ರು ನಮ್ಗೆಲ್ರಿಗೂ ಅನ್ನ ಬಸವಣ್ಣವರು ಅಂದ್ರೆ ನೆನಪಾಗದೇನು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಏನು ಕಾಯಕವೇ ಕೈಲಾಸ ಅಂದ್ರೆ ನಾವು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನ, ಕೆಲಸವನ್ನ, ಯಾವುದೇ ಒಂದು ಉದ್ಯೋಗವನ್ನ ಏನೇ ಮಾಡಿದ್ರು ಕೂಡ ಅದು ಪ್ರಾಮಾಣಿಕವಾಗಿ ಸತ್ಯಶುದ್ಧವಾಗಿರ್ತಕ್ಕಂಥ ಕಾಯಕ ಆಗಿದ್ದರೆ, ನಾವು ಮಾಡ್ತಕ್ಕಂಥ ಕಾರ್ಯ ಮನಸ್ಫೂರ್ತಿಯಾಗಿ ಆಗಿದ್ರೆ ಅದು ಸತ್ಯ ಮತ್ತು ಶುದ್ಧವಾಗಿರತಕ್ಕಂಥ ಕಾಯಕ ಆಗಿರ್ಬೇಕು ಅಂತಕ್ಕಂಥದ್ದು ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಕಾಯಕ ಮಾಡ್ತಾ ಅಂದ್ರೆ ಹಂಗೆ ದುಡಿದ್ರೆ ಕೆಲಸ ಮಾಡಿದ್ರೆ ಅಲ್ಲ, ಶರೀರ ದುಡಿದ್ರೆ ಕೆಲಸ ಅಲ್ಲ, ಮನಸ್ಸು, ಭಾವನೆ, ನಮ್ಮ ಆಚಾರ ವಿಚಾರಗಳು ಕೂಡ ಆ ಕಾಯಕಕ್ಕೆ ಸ್ಫೂರ್ತಿಯಾಗಿ ಕೆಲಸವನ್ನು ಮಾಡಿದ್ರೆ ಆ ಕಾಯಕ ಏನಾಗ್ತದೆ ಅಂದ್ರೆ ಕೈಲಾಸಕ್ಕೆ ಸಮನಾದದ್ದು ಅಂತಕ್ಕಂಥ ಮಾತನ್ನ ಕಾಯಕವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಅನ್ನ ಬಸವಣ್ಣವ್ರು ಹೇಳ್ಕೊಂಡ್ ಬಂದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳಷ್ಟು ಜನ ನಮ್ಮೆಲ್ಲ ರೈತರು ನಮ್ಮ ಇವತ್ತು ಕಾಯಕದ ಮುಖಾಂತರ ನಾವೆಲ್ಲರೂ ಬದುಕ್ತಕ್ಕಂಥವ್ರು. ನಾವು ಭೂಮಿಯೊಳಗೆ ಬೆ- ಬೆಳೆ ಬೆಳಿತೀವಿ, ಬಿತ್ತೀವಿ, ಬೆಳಿತೀವಿ, ಕಬ್ಬು ಹಚ್ತೀವಿ, ಮತ್ತೊಂದು ಮತ್ತೊಂದು ಮಾಡ್ತೀವಿ. ಎಲ್ಲರೂ ಕೂಡ ನಾವು ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದೇಶಕ್ಕೆ ಅನ್ನವನ್ನ ರೈತ ಇವತ್ತು ಕೊಡುವಂತ ಸಾಮರ್ಥ್ಯ ಬಂದಿದೆ. ಹಾಗಾಗಿ ನೀವು ರೈತನ ಬಿಟ್ಟು ಬೇರೆ ಬೇರೆದವ್ರು ವಿಚಾರ ಮಾಡಿದ್ರೆ ಅವ್ರ ಕಾಯಕ ಸತ್ಯ ಶುದ್ಧ ಪ್ರಾಮಾಣಿಕವಾಗಿರ್ತೈತೆ ಅಂತ ಹೇಳಿಕ್ ಆಗೋದಿಲ್ಲ. ಆದ್ರೆ ರೈತ ಮಾಡ್ತಕ್ಕಂಥ ಕಾರ್ಯ ನಾವು ಬಿತ್ತು ಬೀಜ ಸುಮಾರು ಇರ್ಲಿ, ಬಿತ್ತು ಬಾಯಿ ಬೆಳಿಬಾರ್ದಂತ ಯಾರು ಮಾಡ್ತೀವನು? ನಮ್ಮ ಭಾವ ಏನಿರ್ತೈತಿ, ಒಂದು ಬೀಜ ಬಿತ್ತಿರ್ ನೂರು ಕಾಳ ಆಗ್ಬೇಕಂತಕ್ಕಂಥ ಭಾವನೆ ಇರ್ತದೆ. ನಾವು ಒಂದು ಟನ್ ಕಬ್ಬು ಹಚ್ಚಿರ ನಮ್ದು ಅರವತ್ತು ಟನ್ ಎಕರೆಗೆ ಆಗ್ಲಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇರ್ತದೆ. ಅದಕ್ಕೆ ಪ್ರಾಮಾಣಿಕವಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು. ಹಿಂದೆಲ್ಲ ಹೇಳ್ತಿದ್ರು, ಮೂವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ಭಾರತ ದೇಶಕ್ಕೆ ಅನ್ನವನ್ನು ಕೊಡುವುದು ನಮ್ಗೆ ಸಾಧ್ಯ ಆಗ್ತಿರ್ಲಿಲ್ಲ. ಬ್ರಿಟಿಷ್ ಸರ್ಕಾರ ಇದ್ದಾಗ, ಬ್ರಿಟಿಷ್ ಸರ್ಕಾರ ಭಾರತಕ್ಕೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಜನಸಂಖ್ಯೆ ಮೂವತ್ತು ಸಾವಿರ ಇದ್ರೂ ಕೂಡ ಅನ್ನವನ್ನು ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವಾಗ ನಮಗೆ ಶಾಸ್ತ್ರೀಜಿ ಅವ್ರು ಹೇಳಿದ್ರು, ಸೋಮವಾರ ಒಂದ್ ದಿವಸ ಉಪ್ಪತ್ತು ಒಪ್ಪತ್ತು ಮಾಡ್ರಪ್ಪ ಅಂತಕ್ಕಂಥದ್ದು. ಅನ್ನದ ಕೊರತೆ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ, ಒಂದು ದಿವಸ ಒಪ್ಪತ್ತು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಮ್ ಗಣಕ್ಕೆ ತಂದು ಕೊಟ್ರು. ಇವತ್ತು ನೂರ ನಲವತ್ತು ಕೋಟಿಗೆ ಹೆಚ್ಚು ಜನಸಂಖ್ಯೆ ಇದ್ರು ಕೂಡ ಆ ನೂರ ನಲವತ್ತು ಜನಸಂಖ್ಯೆಗೆ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಆಹಾರವನ್ನು ಒದಗಿಸ್ತಕ್ಕಂಥ ಶಕ್ತಿ ಯಾರಿಗೆ ಐತಪ್ಪ ಅಂದ್ರೆ ಅದು ಇವತ್ತು ರೈತರಲ್ಲಿದೆ, ರೈತರಲ್ಲಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸ್ಬೇಕು. ಅಷ್ಟು ಸಂಪತ್ಭರಿತವಾಗಿರ್ತಕ್ಕಂಥ ಭೂಮಿ, ನದಿ ನೀರು ನಮ್ಮ ದೇಶಕ್ಕೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಷ್ಟು ಜನಸಂಖ್ಯೆ ಹೆಚ್ಚಾದ್ರೂ ಕೂಡ ಹೇಳ್ತಿದ್ರೆ ಮೂವತ್ತು ಸಾವಿರ ಮೂವತ್ತು ಕೋಟಿ ಜನಸಂಖ್ಯೆಗೆ ಅನ್ನ ಕೊಡಕ್ ಭಾರತ ದೇಶಕ್ಕಾಗಿಲ್ಲ, ಉಪವಾಸ ಬೀಳ್ತಾರ ಅಲ್ಲಿ. ನೂರ ನಲವತ್ತು ಕೋಟಿ ಹೆಂಗ ಇವತ್ತು ಇವತ್ತು ದೇಶ ಸಲುತೈತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ರೆ ಅಣ್ಣ ಬಸವಣ್ಣವ್ರು ಹೇಳ್ತಕ್ಕಂಥ ಕಾಯಕ ಶುದ್ಧವಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ರೈತರು ಇವತ್ತು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾರತ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಕೊಟ್ಟು ಬೇರೆ ದೇಶಕ್ಕೆ ಕೊಡ್ತಕ್ಕಂಥ ಶಕ್ತಿ ಭಾರತಾಂಬೆಗೆ ಬಂದಿದೆ ಅಂತಂದ್ರ ಇಲ್ಲಿರ್ತಕ್ಕಂಥ ನೆಲ, ಮಣ್ಣು ಮತ್ತು ನೀರು, ಅದ್ರ ಜೊತೆಗೆ ರೈತರ ಒಂದು ಸಾಮರ್ಥ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಗಮನಿಸ್ಬೇಕು. ಇದಕ್ಕೆಲ್ಲದಕ್ಕೂ ಹಿಂದೆ ಏನದಾರಪ್ಪ ಅಂದ್ರ ಮರಿಗುದ್ದಿ ಅಜ್ಜಾರ್ ಅಂತವ್ರು, ದುರ್ದುಂಡೇಶ್ವರ ಮಠದ ಅಜ್ಜಾರ್ ಅಂತವ್ರು, ಮುತ್ತಿನ ಕತ್ತಿ ಮಠದ ಅಜ್ಜಾರ್ ಅಂತವ್ರು ರೈತರಿಗೆ, ನಮ್ಮೆಲ್ಲ ಭಕ್ತರಿಗೆ ಅವ್ರ ಹಿಂದೆ ನಿಂತು ಆಶೀರ್ವಾದವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ತುಂಬಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತ ಸಂಪತ್ ಭರಿತ ನಾಡಾಗಿದೆ. ಒಂದು ಕಡೆ ನಾಡು ಸಂಪತ್ ಭರಿತ ಆಗ್ಬೇಕಾದ್ರೆ ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳನ್ನ ಕೊಡ್ತಕ್ಕಂಥ ಶಕ್ತಿಯನ್ನ ನಮ್ಮ ಶ್ರೀಮಠಗಳ ಮಾಡ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಗ್ರಾಮಗಳಲ್ಲಿ ಬೇರೆ ಬೇರೆ ಮಠಗಳಿರ್ಬೋದು, ಎಲ್ಲ ಮಠಗಳ ಉದ್ದೇಶವೂ ಕೂಡ ಒಂದೇ ಆಗಿರ್ತದೆ. ನಮ್ಮ ಭಕ್ತರ ಆರಾಮಿರ್ಬೇಕು, ನಮ್ಮ ಭಕ್ತರ ಶ್ರೇಯಾಭಿವೃದ್ಧಿ ಆಗ್ಬೇಕು, ಅದ್ರ ಮುಖಾಂತರ ಮಠದ ಕಾರ್ಯಾಚರಣೆಗಳು ಕೂಡ ನಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದೇಶದ ತುಂಬೆಲ್ಲ ನಮ್ಮ ಮಠ ಮಂದಿರಗಳು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ. ಹೇಳ್ತಾರೆ ಒಂದ್ ಕಡೆ ನಡೆದಿರ್ತಕ್ಕಂಥದ್ದು, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳನ್ನ ಒಂದ್ ಕಡೆ ಸೇರಿಸ್ರಿ, ಆಮೇಲೆ ಭಾರತ ದೇಶವನ್ನು ಬಿಟ್ಟು ಜಗತ್ತಿನಲ್ಲಿ ಎಷ್ಟು ದೇವಸ್ಥಾನಗಳದ ಆಗ್ತಾವಲ್ಲ ಅವನು ಒಂದ್ ಕಡೆ ಸೇರಿಸಿದ್ರೆ, ಎರಡೂನು ಒಂದೊಂದು ತಕ್ರಿ ಒಳಗಿಟ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಮಠ ಮಂದಿರಗಳನ್ನ ಸಾಧು ಸಂತರನ್ನ ಒಂದ್ ಕಡೆ ಇಟ್ರಿ, ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಮಠ ಮಂದಿರ ಸಾಧು ಸಂತರು ಇಟ್ರು ಎಲ್ಲಿ ಹೆಚ್ಚಾಗ್ತಾರಪ್ಪ ಅಂತಂದ್ರೆ ಭಾರತ ದೇಶದ ತಕ್ಕಡಿ ಹೆಚ್ಚಾಕತಿ ಅನ್ನುವಂಥದ್ದು ನೀವೆಲ್ಲರೂ ಗಮನಿಸ್ಬೇಕು ಬಂಧುಗಳೇ. ಇದಕ್ಕೆ ಕಾರಣ ನಮ್ಮ ಮಠ ಮಂದಿರಗಳ ಶಕ್ತಿ, ಸಾಮರ್ಥ್ಯ ಈ ದೇಶವನ್ನ ಸಂಪತ್ಭರಿತವನ್ನಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದ್ರ ಮುಖಾಂತರ ಭಾರತ ದೇಶ ಜಗತ್ತಿಗೆ ಗುರು ಆಗ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಬ- ಜಗತ್ತಿಗೆ ಗುರು ಆಗ್ತಕ್ಕಂಥ ಕೆಲಸ ಇವತ್ತು ನಡಿಬೇಕಾದ್ರೆ ಇಂಥ ಮಠ ಮಂದಿರಗಳ ಪಾತ್ರವು ಕೂಡ ಬಹಳ ಆಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ ಕಾಯಕ ವೃತ್ತಿಯಿಂದ ಕೆಲಸ ಮಾಡ್ತಾ ಮಾಡ್ತಾ ಅಣ್ಣ ಬಸವಣ್ಣನವರ ಮಾತುಗಳನ್ನು ನಾವಿಲ್ಲೆಲ್ಲರೂ ಕೂಡ ಗಮನಿಸಿ, ಶ್ರೀಮಠದ ಪರಮ ಪೂಜ್ಯರು ಕೂಡ ನಾಯನ ಅವ್ರ ಬಗ್ಗೆ ಬಹಳ ಹೇಳ್ಬೇಕಾಗಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಮಾತೃ ಹೃದಯದ ಗುರುಗಳವರು. ಅವ್ರ ಸಿಟ್ಟಿಗೆ ಬಂದದ್ದ ನೋಡಿಲ್ಲ, ಹೆಂಗ್ ಮಾಡ್ತೀರಿ ಮಾಡ್ರಪ್ಪ, ಏನ್ ಮಾಡ್ತೀರಿ ಮಾಡ್ರಪ್ಪ, ಭಗವಂತ ನಿಮ್ ಹಿಂದದಾನ ಅಂತಕ್ಕಂಥದ್ದನ್ನ ಹೇಳಿ ಭಕ್ತರಿಗೆ ಧೈರ್ಯವನ್ನ ತುಂಬತಕ್ಕಂಥ ಪರಮ ಪೂಜ್ಯರು ಇವತ್ತು ನಾವೆಲ್ಲ ಪಡ್ಕೊಂಡು ಅವ್ರ ಮರಿಗುದ್ದಿ ಬುದ್ಧಿ ಇರ್ಬೋದು, ಇಲ್ಲ ಸುತ್ತಮುತ್ತ ಹಳ್ಳಿಯವರು ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಿ ಅಂತ ಪೂಜ್ಯರ ಜೊತೆಗೆ ನಾವೆಲ್ಲರೂ ಇರ್ಬೇಕಾಗ್ತದೆ.